ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋವಂಥದ್ದು ನಮ್ಮ ದಾರಿದ್ರ್ಯವನ್ನು ನೀಗಿ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಮಾಡಿ ನಮಗೆ ದೇಹ ರಕ್ಷಣೆ ಕೊಟ್ಟು ಧನವಂತನಾಗಿ ಮಾಡೋ ಈ ಮಾಟ ಮಂತ್ರ, ಈ ಮನೆಯಲ್ಲಿ ಇರುವಂಥ ರೋಗ ರುಜಿನಗಳು, ಗ್ರಹ ಪೀಡೆಗಳು ಇದೆಲ್ಲ ಒಂದು ತೊಲಗಿ ನಮಗೆ ಒಳ್ಳೆಯ ಒಂದು ಜೀವನ ಬೇಕು. ಈ ಮಾಟ ಮಂತ್ರಗಳು ನಡೆದಿರುವಂಥದ್ದು ಏನೇ ಒಂದು ಇದ್ರೂ ಅದು ದೂರ ಆಗಬೇಕು, ನಮ್ಮ ಕಷ್ಟಗಳು ಪರಿಹಾರ ಆಗಬೇಕು, ಮತ್ತು ನಾವು ಕೂಡ ಒಳ್ಳೆಯ ಸಾಧಕರಾಗಬೇಕು, ನಾವು ಕೂಡ ಒಂದು ಮಾಂತ್ರಿಕ ವಿದ್ಯೆಯಲ್ಲಿ ಪರಿಣಿತರಾಗಬೇಕು. ಯಾರಿಗಿದು ಒಂದು ಆಸೆ ಇರುತ್ತೋ ಅವರು ಇದನ್ನು ಮಾಡ್ಕೋಬೋದು. ಇದು ನಿಮಗೆ ಸಾಕಷ್ಟು ಒಂದು ಎಲ್ಲ ಕೆಲಸಕ್ಕೂ ಬರೋ ಅಂಥ ಒಂದು ಚಾಮುಂಡಿ ಮಂತ್ರ ಅಂತ ಕೂಡ ಹೇಳ್ಬೋದು ಇನ್ನು, ಅಥವಾ ದುರ್ಗೆ ಮಂತ್ರ ಅಥವಾ ಚಾಮುಂಡಿ ಮಂತ್ರ ಅಂತ ಕೂಡ ಹೇಳ್ಬೋದು. ಇದನ್ನು ಸಾಧಕರು ಒಳ್ಳೆ ದಿನದಲ್ಲಿ ಕೂತ್ಕೊಂಡು ಇದನ್ನು ಸಿದ್ಧಿ ಮಾಡ್ಕೋಬೇಕು. ಇದಕ್ಕೆ ಮಂತ್ರಗಳು ನಾನು ಕೊನೆಯದಾಗಿ ಹೇಳ್ತೀನಿ. ಯಾಕೆಂದರೆ ನಾನು ಮೊದಲು ಕೂಡ ಒಂದು ಸರಿ ಹಾಕಿದ್ದೆ, ಅದು ವೀಕ್ಷಕರು ಕೆಲವೊಬ್ಬರು ಕೇಳ್ತಾ ಇದ್ದಾರೆ, ಅದು ಸಿಕ್ಕಿಲ್ಲ ನಮಗೆ, ಹಾಕಿ ಮತ್ತೊಮ್ಮೆ ಹಾಕಿ ಮತ್ತೊಮ್ಮೆ ಹಾಕಿ ಅಂತ. ಆ ಒಂದು ಇದಕ್ಕೆ ನಾನು ಕೊಡ್ತಾ ಇದ್ದೀನಿ. ಕೆಲವು ಸಾಧನೆ ಮಾಡ್ಕೋಬೇಕು ಅಂದಾಗ ಈ ರೀತಿ ಎಲ್ಲ ಒಂದು ಪಾಪ ಅವ್ರಿಗೂ ಒಂದು ಆಸೆ ಇರುತ್ತೆ, ಹುಡುಕಿರ್ತಾರೆ, ಎಲ್ಲೂ ಸಿಗ್ತಾ ಇಲ್ಲ, ಪ್ಲೇಲಿಸ್ಟ್ಗೆ ಹೋಗಿದ್ದೀವಮ್ಮ ಸಿಗ್ತಾ ಇಲ್ಲ ಅಂತ ಹೇಳ್ತಾರೆ. ಹಂಗಾಗಿ ಅವ್ರ ಸಾಧನೆಗೋಸ್ಕರ ಸಾಧನೆ ಮಾಡಿಕೊಳ್ಳಿ, ಅವ್ರಿಗೂ ಒಂದು ಸಹಾಯ ಆಗಲಿ ಅನ್ನೋ ಉದ್ದೇಶಕ್ಕೆ ಇಲ್ಲಿ ನಾನು ಕೊಡ್ತಾಯಿದ್ದೀನಿ. ಬನ್ನಿ, ಇವತ್ತು ಇದಕ್ಕೆ ಯಾವ್ಯಾವ ರೀತಿ ಅಂತ ತಿಳ್ಕೊಳ್ಳೋಣ. ಇದಕ್ಕೊಂದು ದುರ್ಗಾದೇವಿದು, ಚಾಮುಂಡೇಶ್ವರಿದು ಅಥವಾ ದುರ್ಗಾದೇವಿ ಅಥವಾ ಚಾಮುಂಡೇಶ್ವರಿದು ಅಥವಾ ಕಾ ಕಾಳಿ ಯಾವುದಾದ್ರು ಒಂದು ಫೋಟೋ, ಇದರಲ್ಲಿ ದುರ್ಗಾದು ಅಥವಾ ಫೋ ಶ್ರೀದೇವಿದು ಚಾಮುಂಡಾದು ಚಾಮುಂಡೇಶ್ವರಿ ಇದ್ದರೆ ಫೋಟೋ ಭಾಳ ಒಳ್ಳೆಯದು. ಇದನ್ನು ಈ ಒಂದು ನಿಮ್ಮ ಎದುರುಗಡೆ ಒಂದು ಒಳ್ಳೆ ಜಾಗದಲ್ಲಿ ಇಟ್ಕೋಬೇಕು. ಅಂದರೆ ನೀವು ಪೂಜಾ ಮನೆ ಆದರೂ ಪರವಾಗಿಲ್ವಾ, ಅಥವಾ ನೀವು ಸಪ್ರೇಟಾಗಿ ಎಲ್ಲೋ ಒಂದು ಕಡೆ ಗಲಾಟೆ ನಿಶ್ಶಬ್ದವಾಗಿರೋ ಕಡೆ ಕೂತ್ಕೊಳ್ತೀವಿ ಅಂದ್ರೂ ಪರವಾಗಿಲ್ಲ, ಆ ಜಾಗದಲ್ಲಿ ಕೂತ್ಕೋಬೇಕು. ಒಂದು ಒಳ್ಳೆ ಜಾಗದಲ್ಲಿ ಸಿದ್ಧಿ ಮಾಡ್ಕೊಳ್ಳೋರಿಗೆ ಇದನ್ನು ಹೇಳ್ತಾ ಇದ್ದೀನಿ. ಅಥವಾ ಮನೆಯಲ್ಲಿ ಹೆಣ್ಣು ಮಕ್ಕಳು ಕೂಡ ಮಾಡ್ಕೊಳ್ತೀವಿ ಅಂದರೂ ಕೂಡ ಭಾಳ ಒಳ್ಳೆಯದೇ. ಅವರು ಕೂಡ ಒಂದೇ ಸ್ಥಳದಲ್ಲಿ ಒಂದು ದೇವರ ಮನೆ ಅಂತ ಏನಿರುತ್ತೆ ಅಲ್ಲಿ ಕೂತ್ಕೊಂಡು ಕೂಡ ಮಾಡ್ಬೋದು. ಇದನ್ನು ಪ್ರತಿಯೊಂದಕ್ಕೂ ಬರುತ್ತೆ ಇದು. ಭಾಳ ಮನೆಗೆ ಎಂಥ ದಾರಿದ್ರ್ಯ ಇದ್ದರು, ಎಂಥ ಕಷ್ಟ ಇದ್ದರು, ಈ ಮನೇಲಿ ತಡ್ಕೊಳಕ್ಕಾಗ್ದಿರೋ ಬಾಧೆ ಇದ್ದರು, ಮನೇಲಿ ಒಂದು ನೆಗೆಟಿವ್ ಭಾಳ ತೊಂದರೆ ಕೊಡ್ತಾಯಿದೆ ನಮಗೆ ಅನ್ನೋದಿದ್ರೂ ಇದು ಭಾಳ ಹೆಂಗೆ ಅಂದರೆ ಅದನ್ನು ಹೇಳೋಕ್ಕಾಗಲ್ಲ. ನೀವು ಅದನ್ನು ಮಾಡ್ಕೊಂಡಾಗಲೇ ಅದ್ರ ಅನುಭವಿಸ್ದಾಗಲೇ ಗೊತ್ತಾಗೋದು. ಹಾಗಾಗಿ ಇದನ್ನು ಇದು ಸ್ತ್ರೀಯರು ಮಾಡ್ಬೋದು, ಪುರುಷರು ಕೂಡ ಮಾಡ್ಬೋದಾಗುತ್ತೆ. ಇದಕ್ಕೆ ನೂರ ಎಂಟು ಸಾರಿ ದಿನ ಸಂಜೆ ಇದು ಪೂಜೆ ಮಾಡಬೇಕು. ಬೆಳಗ್ಗೆ ಆದರೆ ಮಾಡ್ಕೊಳ್ಳಿ, ಹಾಗಿಲ್ಲ ಅಂದರೆ ಸಂಜೆ ಮಾಡಿದ್ರೇ ಒಳ್ಳೆಯದು. ಏಕೆ ದುರ್ಗೆ ಚಾಮುಂಡಿ ಇವ್ರಿಗೆಲ್ಲ ಬಂದು ಸಂಜೆಯಲ್ಲೇ ಮಾಡೋದು. ಇದನ್ನು ಒಂದು ದಿನಕ್ಕೆ ನೂರ ಎಂಟು ಸಾರಿ ಜಪ ಮಾಡ್ತಾ ಬರಬೇಕು. ಇದಕ್ಕೇನು ಇಷ್ಟೇನಾ ಅಷ್ಟೇನಾ, ಎಷ್ಟು ದಿನಗಳು ಎಷ್ಟು ಲಕ್ಷಗಳು ಅಂತಲ್ಲ. ನಿಮ್ಮ ಕಷ್ಟ, ಮನುಷ್ಯ ಅಂತಂದಮೇಲೆ ಕಷ್ಟ ಜೀವ ಇರೋವರೆಗೂ ಕಷ್ಟ ಇರುತ್ತೆ. ಹಂಗಾಗಿ ನೀವು ಏನು ಮಾಡಬೇಕು, ಪೂರ್ತಿ ಹಾಗಿನ ದಿನ ಒಂದು ನೂರ ಎಂಟು ನೂರ ಎಂಟು ಡೈಲಿ ಹೇಳ್ಕೊಳ್ತಾ ಇದ್ದರೆ ಮುಗೀತು. ಅದಕ್ಕೇನು ಸಪ್ರೇಟಾಗಿ ನೀವು ಸಮಯ ಏನು ಕೊಡೋಂಗಿಲ್ಲ. ಹೇಳ್ಕೊಂಡು ಆವಾಗ ಆ ಒಂದು ಆ ದೇವಿ ನಿಮಗೆ ಅಂದರೆ ಇದು ನಲವತ್ತೆಂಟು ದಿವಸ ಒಂದು ಮಿನಿಮಮ್ ಆಗಂತಾರು ಹೇಳಬೇಕು. ನಿಮಗೆ ನಾನು ದಿನ ಹೇಳೋಕ್ಕಾಗ್ತಾಯಿಲ್ಲ ನನಗೆ ಅಂದರೆ ಕೊನೆಯದಾಗಿ ನಲವತ್ತೆಂಟು ದಿವಸ ಆದರೂ ಇದನ್ನು ವೃತ ರೀತಿ ಮಾಡ್ಕೊಂಬರ್ಬೇಕು. ಆ ರೀತಿ ಮಾಡಿದಾಗ ಆ ದೇವಿ ಬಂದು ಯಾರು ಇದನ್ನು ಜಪ ಮಾಡಿ ಆ ದೇವಿನ ಒಂದು ಪೂಜೆ ಮಾಡ್ತಾರೋ ಅಂಥವರು ಅವಳಿಗೆ ಸಾಧಕರಾಗ್ಬಿಡ್ತಾರೆ. ಅವರ ಬ ಬಂದು ಅವ್ರಿಗೆ ಅವ್ರ ಇಚ್ಛೆನೆಲ್ಲ ಒಂದು ಪೂರ್ಣ ಮಾಡ್ತಾಳೆ ಆ ತಾಯಿ. ತದನಂತರ ಈ ಚಂಡಿ ಜ್ಞಾನ ಮಾಡಬೇಕಾಗುತ್ತೆ. ಚಂಡಿ ಚಂಡಕ ಅಂತ ಒಂದು ಬರುತ್ತೆ, ದಂಡಕ ಅಂತ, ಚಂಡಿ ದಂಡಕ ಅಂತ ಬರುತ್ತೆ. ಅದಾದಮೇಲೆ ನೀವು ಈ ಒಂದು ನಾನು ದೇವಿ ಮೂಲ ಮಂತ್ರ ಕೊಡ್ತೀನಿ ನಾನು. ಅದಾದಮೇಲೆ ನೀವು ಚಂಡಿಯ ಒಂದು ದಂಡಕ ಅಂತ ಬರುತ್ತೆ. ಮಾಮೂಲಿ ನೀವು ಗೂಗಲ್ಗೆ ಹೋದರೂ ಬರುತ್ತೆ, ಇಲ್ಲ ಬುಕ್ಸ್ಗಳಲ್ಲಿ ಸ್ಟೋರಲ್ಲಿ ಕೇಳಿದ್ರು ಸಿಗ್ತಾರೆ. ಅದರ ಜ್ಞಾನ ಮಾಡಿ ಆ ದೇವಿದು ಒಂದು ಮೂಲ ಮಂತ್ರ ಕೊಡ್ತೀನಿ. ಅದು ಭಾಳ ಚಿಕ್ಕದಾಗಿರುತ್ತೆ, ಏನು ದೊಡ್ಡದಾಗಿಲ್ಲ. ನೀವು ಸ್ಕಿಪ್ ಮಾಡದೆ ನೋಡಿದ್ರೆ ಕೊನೆಯದಲ್ಲಿ ನಿಮಗೆ ಸಿಗುತ್ತೆ. ಈ ಮಂತ್ರನ, ಮೂಲ ಮಂತ್ರನ ದಿನ ಸಂಜೆ ನಾನು ಹೇಳಿದ್ನಲ್ಲ ಹಾಗೆ ಅದನ್ನು ನೀವು ಹೇಳ್ತಾ ಬಂದರೆ, ಪಠಣೆ ಮಾಡ್ತಾ ಬಂದರೆ ನಿಮಗೆ ಬರೋ ಆ ಒಂದು ದೇವಿ ಮಹಾತ್ಮೆ ನಾನು ಹೇಳಿದ್ದೆ ಒಂದು ನವರಾತ್ರಿಲಿ ದೇವಿ ಮಹಾತ್ಮೆ ಓದಿ ಅಂತ. ಆವಾಗ ಹೆಂಗೆ ಒಂದು ವರ್ಷದಿಂದದಲ್ಲಿ ಒಂದು ಎಂಟು ಒಂಬತ್ತು ದಿವಸ ಹೇಳಿದ್ರೆ ನಿಮಗೆ ಎಷ್ಟು ಬರುತ್ತೋ ಅಷ್ಟು ಪುಣ್ಯ ಕೂಡ ಇದು ನಿಮಗೆ ಸಿಗುತ್ತೆ. ನೂರಾರು ಸಾರಿ ದೇವಿ ಮಹಾತ್ಮೆಯನ್ನು ಓದಿದ್ದಷ್ಟು ಒಂದು ಪುಣ್ಯ ನಿಮಗೆ ಸಿಕ್ಕುತ್ತೆ. ಅಂಥ ಒಂದು ಕಷ್ಟ ಕೂಡ ನಿಮಗೆ ಪರಿಹಾರ ಆಗುತ್ತೆ. ನಂತರ ಇದನ್ನು ಇದನ್ನೇನು ತೋರಿಸ್ತಾ ಇದ್ದೀನಿ ಅಂದರೆ, ಇದು ಒಂದು ಮಂತ್ರ ಹೇಳ್ಕೊಂಡು ಸಾಧನೆ ಮಾಡೋದು ಇದುವರೆಗೆ ಹೇಳಿದ್ದು. ಈಗ ನಾನು ತಗಡಲ್ಲಿ ನೀವು ಬರ್ಕೋಬೇಕಿದ್ನ. ಈ ಯಂತ್ರ ಏನು ಕೊಟ್ಟಿದ್ದೀನಿ ನೋಡಿ, ನಾನು ಬೆಳಗ್ಗೆಯಿಂದ ಬೇರೆ ಬೇರೆ ರೀತಿ ಎಲ್ಲ ಕೊಟ್ಟೆ ಸುಮಾರಾಗಿ. ಅದು ಎಲ್ಲ ಇದನ್ನು ಕವರ್ ಮಾಡೋದು ಕಷ್ಟ, ಭಾಳ ದೊಡ್ಡದಾಗಿದೆ. ನಾನು ಆದರೂ ಇಷ್ಟು ಇದಾಗಿ ನಾನು ಕೊಟ್ಟಿದ್ದೀನಿ. ಇದರಲ್ಲಿ ಯಾವುದೇ ರೀತಿ ಹೆಚ್ಚು ಕಮ್ಮಿ ಆದರೆ ನೀವು ಒಂದು ನನಗೆ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ಬೇಕಾದ್ರೆ ನಾನು ಅದು ಯಾವ್ದಾದ್ರು ಅಕ್ಷರ ನಿಮಗೆ ಮಿಸ್ ಆಗಿದ್ದರೆ ನಾನು ಅದನ್ನು ಹೇಳ್ತೀನಿ. ಮತ್ತು ಹೀಗೆ ಅದನ್ನೇನು ಮಾಡಬೇಕು, ಈ ತಗಡಿನಲ್ಲಿ, ತಾಮ್ರ ತಗಡಲ್ಲಿ ಎಲ್ಲ ಇಷ್ಟ ಸ ಏನೋ ಶಕ್ತಿ ಇತ್ತು ಅಂದರೆ ಬೆಳ್ಳಿ ತಗಡಲ್ಲಿ ಕೂಡ ಬರ್ಕೋಬೋದು. ಈ ದೇವಿ ಯಂತ್ರನ ಒಂದು ಶಕ್ತಾಷ್ಟಕ ಗಂಧ, ನಾನು ಮೊದಲೇ ಒಂದು ಹೇಳಿದ್ದೆ ಅದನ್ನು ಶಕ್ತಾಷ್ಟಕ ಗಂಧ ಅಂತ. ಅದರಲ್ಲಿ ನೋಡ್ಕೊಳ್ಳಿ ಅದನ್ನು ಏನು ಹಾಕಿ ಮಾಡ್ತೀವಿ ಅನ್ನೋದು. ಅದನ್ನು ಗಂಧ ಮಾಡಿ ಆ ಒಂದು ತಗಡಿಗೆ ಸುತ್ತಬೇಕು. ಸುರುಳಿ ಸುತ್ತಬಿಟ್ಟು, ನಾನು ಮೊನ್ನೆ ಒಂದು ಎಲೆದು ತೋರಿಸಿದ್ನಲ್ಲ ಆ ರೀತಿ ಒಂದು ಸ ರೌಂಡಾಗಿ ಸುರುಳಿ ಸುತ್ತಬಿಟ್ಟು ತಾಯ್ತಲ್ಲಿ ಹಾಕ್ಕೋಬೇಕು. ಇದನ್ನೆಲ್ಲ ಬರ್ಕೋಬೇಕು. ಈಗ ನಿಮಗೆ ಬೇಕಾ ನಾನು ಒಂದು ಬಾರಿ ಕೂಡ ಹೇಳ್ತೀನಿ. ಇದೇನು ತಗಡು ರೀತಿಲಿ ಇದೆಯಲ್ಲ ಇದನ್ನು ಬರ್ಕೋಬೇಕು ನೀವು. ಬರ್ಕೊಂಡು ತದನಂತರ ನೀವು ತದನಂತರ ಏನು ಮಾಡಬೇಕು, ಪೂಜೆ ಒಂದು ಅದಕ್ಕೆ ಧೂಪ ದೀಪ ಎಲ್ಲ ಕೊಟ್ ಕೊಟ್ಬಿಟ್ಟು ಪೂಜೆ ಎಲ್ಲ ಮಾಡಿ ಒಂದು ಹಸುಳಿ ಒಂದು ತಾಯ್ತಲ್ಲಿ, ಬೆಳ್ಳಿ ತಾಯ್ತಿಲೋ ಅಥವಾ ನಿಮಗೆ ಹೆಂಗೆ ಶಕ್ತಿ ಇರುತ್ತೋ ಆ ರೀತಿ ಒಂದು ತಾಯ್ತಲ್ಲಿ ನೀವು ಹಾಕ್ಕೊಂಡು ಭದ್ರಪಡಿಸ್ಕೊಂಡು ನೀವು ಧಾರಣೆ ಮಾಡಿಕೊಂಡ್ರೆ ಆ ದೇವಿ, ಆ ಶ್ರೀದೇವಿಯ ಚಾಮುಂಡಾಂಬಿಕೆ ನಿಮ್ಮ ಸರ್ವ ಕಷ್ಟ ನಷ್ಟಗಳೆಲ್ಲ ಕಾಪಾಡ್ತಾಳೆ. ಯಾಕೆಂದರೆ ಕೆಲವ್ರು ಹೇಳ್ತಾರೆ, ನಾನು ಮುಟ್ಟಿದ್ದೆಲ್ಲ ಒಂದು ತೊಂದರೆ ಆಗ್ತೈತೆ, ಯಾವುದೇ ರೀತಿ ನನಗೆ ಸಕ್ಸಸ್ ಆಗ್ತಿಲ್ಲ, ಬರೀ ಲಾಸು ಲಾಸು. ನಾನು ಕಳೆದ ಒಂದು ಇದರಲ್ಲಿ ಒಬ್ರು ಹೇಳಿದರು, ಯಾವುದೋ ಒಂದು ಮೋಟಾರ್ ಇದ್ರೊಳಗಡೆ ನಾನು ಸರ್ವಿಸ್ ಮಾಡ್ತಿದ್ದೆ, ಹತ್ತು ಲಕ್ಷ ಹದಿನೈದು ಲಕ್ಷ ತನಕ ನಾನು ಲಾಸ್ ಮಾಡ್ಕೊಂಡಿದ್ದೀನಿ, ಬದುಕಕ್ಕೆ ಬೇಜಾರಾಗಿದೆ ಅಂತ ಭಾಳ ನೊಂದು ಹೇಳ್ಕೊಂಡ್ರು. ಇಷ್ಟು ಲಕ್ಷ ನನ್ನ ತಲೆ ಮೇಲೆ ಬಂದಿದೆ, ಒಳ್ಳೆ ರೀತಿಯಲ್ಲೇ ಜನ ನನಗೆ ಮೋಸ ಮಾಡಿಬಿಟ್ರು ಅಂತ. ನೋಡಿ, ಈ ರೀತಿ ಅವತ್ತಿಂದ ಇವತ್ತಿಗೆ ಎಷ್ಟೋ ಬಿಸ್ನೆಸ್ ಮಾಡಿದೆ, ಕೈ ಸುಟ್ಕೊಂತೆ ಹೊತ್ತು ನನಗೇನು ಐದು ರೂಪಾಯಿ ಲಾಭ ಬರಲಿಲ್ಲ. ಇವಾಗ ಕೆಲಸದಿಂದ ತೆಗೆದಾಕಿದ್ದಾರೆ ನನಗೆ, ನಾನು ಬೇಕಾದಷ್ಟು ಕಡೆ ಓಡಾಡಿದ್ದೆ, ಏನೂ ಲಾಭ ಸಿಕ್ಕಿಲ್ಲ ಅಂತ ಹೇಳಿದ್ರು. ಹಾಗಾಗಿ ನೋಡಿ, ಆ ರೀತಿ ಕೆಲವೊಂದು ಇರ್ತವೆ. ಮತ್ತು ಕೆಲವೊಂದು ವ್ಯಾಪಾರ ವ್ಯವಹಾರಗಳಲ್ಲಿ ಇರ್ತವೆ, ಎಲ್ಲ ಲಾಸು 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 ಲಾಸು, ಏನು ಐದು ಪೈಸಾ ಲಾಭ ಇಲ್ಲ, ಲಾಸಲ್ಲಿ ನಡಿ. ಇಂಥವರು ಇಂಥದನ್ನೆಲ್ಲ ಮಾಡ್ಕೊಂಡಾಗ ಮನೇಲಿ ಮನೇಲಿ ಕಷ್ಟಗಳು, ಎಷ್ಟೇ ಹಣ ತಂದರೂ ಸಾಲ ಇರುತ್ತೆ, ಆ ಸಾಲಕ್ಕೆ ಸರೋಗುತ್ತೆ ಹೊರತು ಒಂದು ರೂಪಾಯಿ ಉಳಿಯಲ್ಲ. ಇಂಥವರೆಲ್ಲ ಇದನ್ನು ರಾ ರೆಡಿ ಮಾಡಿ ಹಾಕ್ಕೊಂಡ್ರೆ ನೀವು ಒಳ್ಳೆ ಒಂದು ಒಳ್ಳೆ ಸಿದ್ಧಿ ದಿವಸದಲ್ಲಿ ನಿಮ್ಮ ದಾರಿದ್ರ್ಯ ಎಲ್ಲ ತೊಲಗಿ ಒಳ್ಳೆ ಧನವಂತರಾಗ್ತೀರಾ, ನಿಮ್ಮ ಒಂದು ಸಾಲಗಳೆಲ್ಲ ತೀರಿಸ್ಕೊಳ್ತೀರಾ. ಮನೆಯಲ್ಲಿರುವಂಥ ಗ್ರಹ ಪೀಡೆ ಇರ್ಬೋದು, ರೋಗ ರುಜಿನಗಳು ಇರ್ಬೋದು, ಈ ಮದ್ದು ಮಾಟ ಇವೆಲ್ಲ ತೊಲಗಿ ನಿಮ್ಮ ಜೀವನ ಒಳ್ಳೆ ಬೆಳಕು ಆಗುವಂಥ ಒಂದು ಜೀವನ ನಡೆಸ್ತೀರಾ. ಇದೊಂದು ಮಹಾ ಅದ್ಭುತವಾದಂಥ ಒಂದು ಯಂತ್ರ ಇದು, ಶ್ರೀದೇವಿ ಮಹಾಯಂತ್ರ ಅಂತ ಹೇಳ್ತಾರೆ ಇದಕ್ಕೆ. ಮತ್ತು ಇದಕ್ಕೆ ನಾನು ಬಂದು ನಿಮಗೆ ಮೂಲ ಮಂತ್ರ ಹೇಳ್ತೀನಿ ಅಂತ ಹೇಳಿದ್ದೆ. ಆ ಮೂಲ ಮಂತ್ರ ಕೇಳಿಸ್ಕೊಳ್ಳಿ ಈಗ. ಯಾಕೆ ನಾನು ಇಷ್ಟು ದೊಡ್ಡದಾಗಿ ಕೊಟ್ಟು ಮತ್ತೆ ಅದ್ರಲ್ಲಿ ಜಾಗ ಇಲ್ಲ ಅದು ಮಾಡೋಕ್ಕೆ, ಇಲ್ಲ ಆದರೆ ನಾನು ಡಿಸ್ಕ್ರಿಪ್ಷನ್ ಕೂಡ ನಾನು ಕೊಡ್ತೀನಿ, ನೋಡ್ಕೊಳ್ಳಿ. ಈಗ ನಾನು ಒಂದು ಸಾರಿ ಮಂತ್ರ ಹೇಳ್ತೀನಿ. ಓಂ ಹೈಂ ಹ್ರೀಂ ಕ್ಲೀಂ ಚಾಮುಂಡಾಯೆ ವಿಚ್ಚಯೆ ಸ್ವಾಹ, ಇದು ಈ ಮಂತ್ರ. ಮತ್ತು ಒಳಗಡೆ ಏನು ಕೊಟ್ಟಿದ್ದೀನಿ ನೋಡಿ, ಅದು ಬಂದು ನಿಮಗೆ ಇದು ನಾಲ್ಕು ಮೂಲೆಗೂ ನಾಲ್ಕು ರೀತಿಲಿ ಬರಿಬೇಕು ನೀವು, ಒಂದೊಂದು ಒಂದೊಂದು ರೀತಿಲಿ ಬರಿಬೇಕು. ಮೊದಲನೇದಾಗಿ ಓಂ ಹೈ ಕಿಲಾಯಾನಿನ್ಯೇ ನಮಃ. ಎರಡನೇದು ಬಲಗಡೆಗೆ ಬಂದು ನಿಮಗೆ ಓಂ ಹ್ರೀಂ ಚಾಮುಂಡಾಯೇ ನಮಃ. ತದನಂತರ ಎಡಗಡೆಗೆ ಬಂದು ಓಂ ಹ್ರೀಂ ಕಾರ್ಯೇ ನಮಃ. ಮತ್ತು ಕೆಳಗಡೆ ಬಂದು ಓಂ ಕ್ಲೀಂ ಕಲ್ಯೇ ನಮಃ, ಕಿಲ್ಮಿಯೇ, ಕಲ್ಮಿ ಅಲ್ಲ ಕಿಲ್ಮಿಯೇ ನಮಃ. ಇದನ್ನು ನಾನು ಇದರಲ್ಲಿ ಕೊಡ್ತೀನಿ. ಕೆಲವೊಂದು ಯಾಕೆ ಅಂದರೆ ಅಕ್ಷರಗಳು ನಮಗೆ ಪ್ರಿಂಟಲ್ಲಿ ಬಂದಾಗ ಬರಲ್ಲ, ನಾವು ಟೈಪ್ ಮಾಡಿದಾಗ ಕೆಲವೊಂದು ಅಕ್ಷರಗಳು ಸರಿಯಾಗಿ ನಮಗೆ ಸಿಕ್ಕಲ್ಲ. ಹಾಗಾಗಿ ನಾನು ಒಂದು ಬಾರಿ ಕೂಡ ಹೇಳಿದ್ದೀನಿ. ಈ ಮೂಲ ಮಂತ್ರ ಬಂದಿದೆ ಓಂ ಹೈಂ ಹ್ರೀಂ ಕ್ಲೀಂ ಚಾಮುಂಡಾಯೆ ವಿಚ್ಚಯೆ ಸ್ವಾಹ. ಇದಕ್ಕೆ ಸಾಕಷ್ಟು ಕೊಟ್ಟಿದ್ದೆ, ಇದು ಒಂದಕ್ಕೆ ಬರಲ್ಲ, ಸಾಕಷ್ಟು ಬರ್ತದೆ. ಇದನ್ನು ಕೊಟ್ಟಿದ್ರಿ ಮತ್ತೆ ಕೊಟ್ಟಿದ್ರಿ ಅಂತ ಕಾಮೆಂಟ್ ಹಾಕಕ್ಕೆ ಹೋಗಬೇಡಿ, ಯಾಕೆಂದರೆ ಇದು ಎಷ್ಟು ರೀತಿಲಿ ನಾನಾ ರೀತಿಲಿ ಬರುತ್ತೆ, ಸರ್ವನಾಶ ಮಾಡಬೇಕು ಕೂಡ ಬರ್ತದೆ. ಈ ಮಧ್ಯೆ ಒಂದೇ ಮಂತ್ರ ಇಟ್ಕೊಂಡು ನೀವು ಸರ್ವನಾಶ ಮಾಡ್ತೀರವ್ರನ್ನ ಅಂತಂದರೆ ಅದಕ್ಕೊಂದು ಕೆಲವು ವಿಧಾನಗಳಿದೆ, ಅದನ್ನ ಇಟ್ಕೊಂಡು ನೀವು ಮಾಡಿದಾಗ ಇದೇ ಮಂತ್ರದಲ್ಲಿ ಅವರು ನಾಶ ಆಗ್ತಾರೆ.
ನಿಮ್ಗೆ ಅಭಿವೃದ್ಧಿ ಆಗಬೇಕಾ, ಇದೇ ಮಂತ್ರ ಇಟ್ಕೊಂಡು ಅದಕ್ಕೂ ಬೇರೆ ರೀತಿ ಆ ಥರ ಮಾಡಿದ್ರೆ ನೀವು ಅಭಿವೃದ್ಧಿ ಆಗ್ತೀರ. ಈ ಒಂದು ಚಾಮುಂಡಾಯ ವಿಚ್ಛೆಯಲ್ಲಿ ಸಾಕಷ್ಟು ಇದೆ, ಲಕ್ಷಾಂತರ ಒಂದು ಕೆಲಸಕ್ಕೆ ಬರುತ್ತೆ ಇದು. ಇದನ್ನು ಹೇಳ್ಕೊಂಡು ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಮಾಡಿಕೊಂಡ್ರೆ, ಯಾಕೆ ಒಬ್ಬೊಬ್ಬರು ಹೇಳ್ತಾ ಇದ್ದಾಗ ನಮಗೆ ಅಷ್ಟು ಬೇಜಾರಾಗುತ್ತೆ, ಹೆಂಗೆ ಜೀವನ ಮಾಡ್ತಾರೆ, ಯಾವ ರೀತಿ ತೀರಿಸ್ತಾರೆ, ಇಷ್ಟು ದೊಡ್ಡ ಅಮೌಂಟನ್ನು ಎಲ್ಲಿ ತರ್ತಾರೆ, ಅವ್ರ ಜೀವನ ಹೇಗೆ, ಇಂಥದ್ದು ಇವು ಒಬ್ರದ್ದೆಲ್ಲ ಸಾವಿರಾರು ಜನ ಈ ರೀತಿ ಹೇಳ್ತಾ ಇರ್ತಾರೆ. ಆವಾಗ ನಮಗೂ ಅದು ಹಾಗಾಗಿ ಇದನ್ನು ನಿಮ್ಮ ಸಾಧ್ಯ ಆದರೆ ನೀವು ಕೂಡ ಮಾಡ್ಕೋಬೋದು ಅಂತ ಹೇಳ್ತಾ, ಆದಷ್ಟು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಒಳ್ಳೇದಾಗಿದೆಯಾ, ಏನಾಗಿದೆ, ನಿಮ್ಗೆ ಏನು ಬೇಕು ಅನ್ನೋದು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಒಂದು ಸಾರಿ ಹಾಕಿರ್ತೆ, ಎರಡು ಸಾರಿನೂ ಹಾಕಿ. ಅಕಸ್ಮಾತ್ ಮಿಸ್ ಆದರೆ ನಮ್ಮ ಮುಂದಿನ ಒಂದು ಇದ್ರಲ್ಲಿ ಹಾಕ್ತೀನಿ, ಹಾಕಿಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಆ ಟೈಮಿಗೆ ಅದು ಬಂದೇ ಬರುತ್ತೆ. ಈಗ ಮಿಸ್ ಆಯಿತು ಅಂದರೆ ಇನ್ನೊಂದು ಇದರಲ್ಲಿ ಬಂದೇ ಬರುತ್ತೆ ಅದು. ನೀವು ನೋಡೋದು ನೋಡ್ಕೊಂಡು ನನ್ನ ವೀಡಿಯೋನ ಫಾಲೋ ಮಾಡೋದು ಮಾಡಿ. ಇನ್ನೂ ಇದಕ್ಕೂ ಸಾಕಷ್ಟು ನನ್ನ ಪದ್ಮಾವತಿ ವೀಡಿಯೋದಲ್ಲಿ ಕೂಡ ನಾನು ಕೊಟ್ಟಿದ್ದೀನಿ, ಅದರಲ್ಲೂ ಕೂಡ ಫಾಲೋ ಮಾಡಿ ನೀವು ಅಂತ ಹೇಳ್ತಾ, ಇದುವರೆಗೂ ನನ್ನ ಒಂದು ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳ್ತಾ ವೀಕ್ಷಕರೇ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. ಹೊಸ್ದಾಗಿ ಯಾರು ನೋಡ್ತಿದ್ದೀರೋ ಅವರು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ, ತಕ್ಷಣ ನನ್ನ ವೀಡಿಯೋ ನಿಮಗೆ ಬಂದು ಸೇರುತ್ತೆ ಅಂತ ಹೇಳ್ತಾ ಧನ್ಯವಾದಗಳು.